ಇನ್ನು ನಿವಾಸದ ಬಳಿಕ ಹೈಸ್ಕೂಲ್ ಮೈದಾನದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಸ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಾವಣಗೆರೆ ಮಹಾನಗರ ಪಾಲಿಕೆಯ ಸಿಬ್ಬಂದಿ ಮೈದಾನದಲ್ಲಿ ಸ್ವಚ್ಛತಾ ಕಾರ್ಯವನ್ನು ನೆರವೇರಿಸಿದ್ದಾರೆ. ಮೈದಾನದ ಸುತ್ತಲೂ ಭದ್ರತೆ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸಲಾಗಿದೆ. ಮನೆಯಿಂದ ಮೈದಾನಕ್ಕೆ ಅಂದರೆ ಹೈಸ್ಕೂಲ್ ಮೈದಾನಕ್ಕೆ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಹೈಸ್ಕೂಲ್ ಮೈದಾನ ಮನೆಯಿಂದ. ಅಲ್ಲಿಗೆ ಪಾರ್ಥಿವ ಶರೀರವನ್ನು ತಂದು ಮಧ್ಯಾಹ್ನ ಮೂರು ಗಂಟೆಯವರೆಗೂ ಕೂಡ ಇಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಈಗಾಗಲೇ ದಾವಣಗೆರೆಯ ಸುತ್ತಮುತ್ತಲಿನ ಹಲವು ಜಿಲ್ಲೆಗಳಿಂದ ಶಾಮನೂರು ಶಿವಶಂಕರಪ್ಪ ಅವರ ಅಭಿಮಾನಿಗಳು, ಅವರ ಪಕ್ಷದ ಕಾರ್ಯಕರ್ತರು, ಸಮಾಜದ ಪ್ರಮುಖರು ಇವರೆಲ್ಲ ಕೂಡ ಹೊರಟಿದ್ದಾರೆ. ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಸಂಖ್ಯೆಯಲ್ಲಿ ಹೈಸ್ಕೂಲ್ ಮೈದಾನಕ್ಕೆ ಜನ ಬರುವಂತ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಮೂರು ಗಂಟೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶ ಇದೆ. ಜಿಲ್ಲಾಡಳಿತ ಬೇಕಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇನ್ನು ದಾವಣಗೆರೆ ನಗರದಲ್ಲಿ ಹೆಲಿಪ್ಯಾಡ್ಗಳನ್ನು ಕೂಡ ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಲಾಗಿದೆ. ಗಣ್ಯಾತಿ ಗಣ್ಯರ ಆಗಮನ ಆಗತ್ತೆ ಅನ್ನೋ ಕಾರಣಕ್ಕಾಗಿ C M, D C M, A I C C president ಜೊತೆಗೆ ಬಿಜೆಪಿಯ ಪ್ರಮುಖ ನಾಯಕರು ಇವರೆಲ್ಲರೂ ಕೂಡ ಆಗಮಿಸೋ ಸಾಧ್ಯತೆಗಳಿರೋದ್ರಿಂದ ಆಗಿರುವಂಥ ಸಿದ್ಧತೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಇಲ್ಲಿಂದ ನಂತರ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸೋದಕ್ಕೆ ಅವರ ಸಮಾಧಿಗೆ ಬೇಕಾದಂಥ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಕ್ರಿಯಾ ಸಮಾಧಿಯನ್ನು ಮಾಡಲಾಗುತ್ತೆ ಅನ್ನೋ ಮಾಹಿತಿ. ಇನ್ನು ಶಿವೈಕ್ಯ ಶಾಮನೂರು ಶಿವಶಂಕರಪ್ಪ ಅವರ ಕ್ರಿಯಾ ಸಮಾಧಿಗೂ ಕೂಡ ಸಿದ್ಧತೆ ಆಗ್ತಾ ಇದೆ. ಸಿದ್ಧಗಂಗಾ ಮಠದಿಂದ ವಿಭೂತಿ ರವಾನೆಯಾಗಿದೆ. ಸಿದ್ಧಗಂಗಾ ಮಠದಲ್ಲಿ ವಿಶೇಷ ವಿಭೂತಿ ಗಟ್ಟಿಗಳು ರೆಡಿಯಾಗಿದ್ದಾವೆ. ಕ್ರಿಯಾ ಸಮಾಧಿಯ ಸಮಾಧಿಗೆ ಪ್ರಮುಖವಾಗಿ ಬೇಕಾಗಿರೋದು ವಿಭೂತಿ. ವಿಭೂತಿಯನ್ನು ತುಮಕೂರಿನ ಸಿದ್ಧಗಂಗಾ ಮಠದಿಂದ ತರಲಾಗ್ತಾ ಇದೆ, ನೋಡ್ತಾ ಇದ್ದೀರಿ. ಸ್ವತಃ ಶ್ರೀಗಳು ಹೊರಟಿದ್ದಾರೆ ವಿಭೂತಿಗಳ ಜೊತೆಗೆ, ವಿಭೂತಿ ಗಟ್ಟಿಯ ಜೊತೆಗೆ. ವಿಭೂತಿ ಮತ್ತು ಉಪ್ಪನ್ನು ಬಳಸಿ ಕ್ರಿಯಾ ಸಮಾಧಿಯನ್ನು ಮಾಡಲಾಗುತ್ತೆ. ಕ್ರಿಯಾ ಸಮಾಧಿ ಅಂತಂದ್ರೆ ವೀರಶೈವ ಲಿಂಗಾಯತ ಸಂಪ್ರದಾಯದ ಪ್ರಕಾರ ಶವವನ್ನ ಶಿವನಾಗಿಸುವಂತ ಪ್ರಕ್ರಿಯೆ ಅಂತ ಕರೀತಾರೆ. ಪ್ರಮುಖವಾಗಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು, ಅದು ಸಾಧು ಸಂತರು, ಜಂಗಮರು, ಇಂಥವರು ಅಗಲಿದಂಥ ಸಂದರ್ಭದಲ್ಲಿ ಕ್ರಿಯಾ ಸಮಾಧಿಯನ್ನು ಮಾಡಲಾಗತ್ತೆ. ಶಾಮನೂರು ಶಿವಶಂಕರಪ್ಪ ಅವರು ತಮ್ಮ ಜೀವನದುದ್ದಕ್ಕೂ ಕೂಡ ಇಷ್ಟಲಿಂಗ ಪೂಜೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದವರು. ಇಷ್ಟಲಿಂಗ ಪೂಜೆಯನ್ನ ತಪಸ್ಸಿನಂತೆ ಆಚರಿಸಿದವರು. ಆ ಕಾರಣಕ್ಕಾಗಿ ಶಾಮನೂರು ಶಿವಶಂಕರಪ್ಪ ಅವರದು ಕೂಡ ಕ್ರಿಯಾ ಸಮಾಧಿಯನ್ನು ಮಾಡಲಾಗತ್ತೆ ಅನ್ನುವಂಥ ಮಾಹಿತಿ.
ವೀರಶೈವ ಧರ್ಮದಲ್ಲಿ ಮೂರು ಥರ ಸಮಾಧಿ ಮಾಡ್ತೀವಿ. ಒಂದು ಕ್ರಿಯಾ ಸಮಾಧಿ ಅಂತ ಭಾಳ ಶ್ರೇಷ್ಠವಾದ ಸಮಾಧಿ ಅದು. ಅದು ಯಾರಿಗೆ ಮಾಡ್ತಾರೆ ಅಂದರೆ ಶಂಕರಪ್ಪನವರು ಪ್ರತಿದಿನ ಇಷ್ಟಲಿಂಗ ಪೂಜೆನ ಒಂದು ಗಂಟೆ ಮಾಡ್ತಿದ್ರು ಮನೆ ಒಳಗೆ ಒಂದು ಗಂಟೆ. ಒಂದು ಸ್ವಲ್ಪ ತಡವಾಗಿ ಹೇಳ್ತಿದ್ರು ಒಂದು ಸುದ್ದಿ ಇತ್ತು. ಒಂದು ಗಂಟೆ ಶಿವಪೂಜೆ ಮಾಡಿದ ಹೊರಗೆ ಬರ್ತಿರ್ಲಿಲ್ಲ. ಅಂಥ ಪೂಜಾವಂತರಿಗೆ ಕ್ರಿಯಾ ಸಮಾಧಿ ಅಂತ ಮಾಡ್ತಾರೆ. ಕ್ರಿಯಾ ಸಮಾಧಿ ಅಂತ ಹೇಳಿದ್ರೆ ಅದು ಐದು ಪಾದ ಅಗಲ, ಐದು ಪಾದ ಉದ್ದ, ಏಳು ಪಾದ ಆಳ. ಅದು ಮಾಡಿ ಅದಕ್ಕೆ ಗುಣಿ ಅಂತ ಮಾಡ್ತಾರೆ. ಅದು ಮೂರು ಪಾದ ಇರುತ್ತೆ ಗುಣಿ. ಆ ಗುಣಿ ಒಳಗೆ ಇಟ್ಟು ಅವ್ರನ್ನ ಇಟ್ಬಿಟ್ಟು ಆ ಗುಣಿಗೆ ನಾವು ಮಣ್ಣು ಹಾಕಲ್ಲ, ಭಸ್ಮದಲ್ಲೇ ಮುಚ್ಚುತ್ತೀವಿ. ಭಸ್ಮಕಾಯ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬ- ಮಠಾಧಿಪತಿಗಳು ಮಾಡ್ತೀವಿ, ಆಗ ಪೂಜಾವಂತರಿಗೂ ಆ ಕೆಲಸ ಮಾಡ್ತೀವಿ. ಆ ಕ್ರಿಯಾ ಸಮಾಧಿ ಅಂತ. ಆಡಿದ ಸ ಆಡಿದನ ಸಮಾಧಿ ಅಂದರೆ ಸುಮ್ಮನೆ ಗುಣಿ ತೋಡಿ ಪೂಜೆ ಮಾಡಿ ಇಟ್ಟು ಬಂತು ಆಡಿ ಆಡಿದರ ಸಮಾಧಿ. ಮತ್ತು ಜಲ ಸಮಾಧಿ ಆಗುತ್ತೆ, ಮತ್ತು ಅಗ್ನಿಯಲ್ಲಿ ಸುಡೋ ಸಮಾಧಿಗಳಿದ್ದಾವೆ. ಈಗೆಲ್ಲ ಇರ್ತವೆ. ಇದರಲ್ಲಿ ಶಂಕರಪ್ಪನವ್ರ ಪೂಜಾವಂತರು ಇರೋದ್ರಿಂದ ನಾವು ಕೇ- ಈಗೆಲ್ಲ ಕೇಳಿದ್ವಿ, ಕ್ರಿಯಾ ಸಮಾಧಿ ಮಾಡ್ತಾರೆ, ಅದಕ್ಕೆಲ್ಲ ಕಣ್ಕುಪ್ಪೆ ಸ್ವಾಮಿಗಳವರ ನೇತೃತ್ವ ವಹಿಸಿ ಆ ಕಾರ್ಯಕ್ರಮ ಮಾಡ್ತಾರೆ ಅಂತ ಈ ವಿಷಯ ಕೇಳಿದ್ವಿ. ಸಂತೋಷ.
ಇದು Asianet News Network ಪ್ರಸ್ತುತಿ.